ಇದು ನಂದಿ ಸೇನಾ ಒಂದು ಸಂಘಟನಾ ಸಮಾವೇಶದ ತಯಾರಿ. ಈ ಒಂದು ನಂದಿ ಸೇನಾ ಸಂಘಟಕರಾಗಿರ್ತಕ್ಕಂತಹ ಶ್ರೀಯುತ ಬಸವರಾಜ್ ಬಿರಾದಾರ್, ಸಾಕಿನ್ ವಡವಡಗಿ, ಬಸವನ ಬಾಗೇವಾಡಿ ತಾಲೂಕು, ಸಿದ್ದೇಶ್ವರ ಅಪ್ಪಾಜಿಯವರ ಸಂಕಲ್ಪದಂತೆ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಿಜ್ಜರಗಿ ಗ್ರಾಮದಲ್ಲಿ ಮುನ್ನೂರು ಜೋಡಿ ಒಂದು ನಂದಿ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಅದರ ಉದ್ದೇಶಕ್ಕಿಂತಲೂ ನಾಲ್ಕುನೂರಕ್ಕೂ ಹೆಚ್ಚು ನಂದಿ ಒಂದು ಸೇನಾ ಸಂಘಟನೆಯವರು ಇಲ್ಲಿ ಸಮಾವೇಶಗೊಂಡರು. ಬಹಳಷ್ಟು ಯಶಸ್ವಿಯಾಗಿ ಆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಅಪ್ಪಾಜಿಯವರ ಒಂದು ತಪೋ ದೇವಸ್ಥಾನವಾಗಿರ್ತಕ್ಕಂತಹ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ಅವರ ಒಂದು ಬಿಜ್ಜರಗಿ ಗ್ರಾಮದಿಂದ ಅವರ ತಪೋ ದೇವಸ್ಥಾನದವರೆಗೆ ಭವ್ಯ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಅದರ ನಂತರದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಸವನ ಬಾಗೇವಾಡಿಯಲ್ಲಿ ಒಂದು ಸಾವಿರ ಜೋಡು ಒಂದು ನಂದಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದರ ಉದ್ದೇಶಕ್ಕಿಂತಲೂ ಸಾವಿರದ ಇನ್ನೂರು ಜೋಡಿಕ್ಕಿಂತಲೂ ಅಧಿಕ ರೀತಿಯಲ್ಲಿ ಅಲ್ಲಿ ನಂದಿ ರೈತರು ಕಾರ್ಯಕ್ರಮದಲ್ಲಿ ಕೂಡಿ ಆ ಕಾರ್ಯಕ್ರಮವನ್ನು ಅನೇಕ ಮಠಾಧೀಶರು, ಅಪ್ಪಾಜಿಯವರ ಸಹೋದರರಾಗಿರ್ತಕ್ಕಂಥ ಸೋಮಲಿಂಗ ಅಪ್ಪಾಜಿಯವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅದರ ನಂತರದಲ್ಲಿ ಇವಾಗ ಇಂಡಿ ತಾಲೂಕಿನ ಸಾಲುಟಗಿ ಗ್ರಾಮದಲ್ಲಿ ನೂರ ಎಂಟು ಗ್ರಾಮಗಳ ರೈತರ ಒಂದು ಸಮಾವೇಶವನ್ನು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಆಯೋಜಿಸಲಾಗಿದೆ. ಅಲ್ಲಿನೂ ಅಧಿಕ ಪ್ರಮಾಣದಲ್ಲಿ ರೈತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ನಂದಿ ಕಾರ್ಯಕ್ರಮ ಒಂದು ಯಶಸ್ವಿ ಆಗಲಿಕ್ಕೆ ಅನೇಕ ರೈತರು ಪಾಲ್ಗೊಳ್ಳೋದು ಅಷ್ಟೇ ಅಲ್ಲ, ನಶಿಸಿ ಹೋಗುತ್ತಿರುವಂತಹ ನಂದಿ ಸಂತತಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ಭಾರತ ದೇಶ ತನ್ನ ಕೃಷಿಯನ್ನು ನಂದಿ ಕಾರ್ಯಕ್ರಮದ ಮುಖಾಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. ಈ ಭೂಮಿಯಲ್ಲಿ, ಭೂಮಿಯ ಮೇಲ್ಪದರದಲ್ಲಿ ಕೆಲವೊಂದು ಜೀವ ಕಣಗಳು ಹೆಚ್ಚಿಗೆ ಇರ್ತಾ ಇರೋದ್ರಿಂದ, ಆ ನಂದಿ ಉಳುಮೆ ಮಾಡ್ತಾ ಇರೋದ್ರಿಂದ ಎಲ್ಲ ಜೀವ ಕಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿ ಭೂಮಿ ಹೆಚ್ಚಿನ ಫಲವತ್ತತೆಯನ್ನ ಕಾಯ್ದುಕೊಳ್ಳಿಕ್ಕೆ ಸಾಧ್ಯವಾಗ್ತದ ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಈ ಮಣ್ಣನ್ನು ರಕ್ಷಣೆ ಮಾಡಬೇಕು, ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಬೇಕು. ಇತ್ತೀಚಿನ ದಿನಗಳಲ್ಲಿ ಈ ವೈಜ್ಞಾನಿಕ ರೀತಿಯಲ್ಲಿ ರಾಸಾಯನಿಕ ಗೊಬ್ಬರಗಳ ಬಳಕೆ, ಕ್ರಿಮಿನಾಶಕಗಳ ಬಳಕೆ ಅಧಿಕ ಪ್ರಮಾಣದಲ್ಲಿ ಇವುಗಳನ್ನು ಬಳಕೆ ಮಾಡ್ತಾ ಇರೋದ್ರಿಂದ ಆರೋಗ್ಯದ ಮೇಲೆ ಅತಿ ಹೆಚ್ಚಿನ ಒಂದು ಪರಿಣಾಮವನ್ನುಂಟು ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ಪ್ರಾಚೀನ ಕಾಲದ ಸಾಂಪ್ರದಾಯಿಕವಾಗಿರ್ತಕ್ಕಂತಹ ಒಂದು ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈ ಒಂದು ನಂದಿ ಕಾರ್ಯಕ್ರಮವನ್ನು ಮತ್ತೆ ಸಾಲುಟಗಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿಮೂರನೇ ತಾರೀಕಿನ ದಿವಸ, ಅಂದರೆ ಶುಕ್ರವಾರ ದಿವಸ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಅಲ್ಲಿ ಅನೇಕ ಮಠಾಧೀಶರ ನೇತೃತ್ವದಲ್ಲಿ, ಸಿದ್ದೇಶ್ವರ ಅಪ್ಪಾಜಿಯವರ ಗುರುದೇವಾಶ್ರಮದ ಪೂಜ್ಯರ ನೇತೃತ್ವದಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೈತರು ಅದರಲ್ಲಿ ಭಾಗವಹಿಸಿ ಈ ನಂದಿ ಕಾರ್ಯಕ್ರಮ ಆ ರೈತರಿಗೆ ಮಾಸಿಕವಾಗಿ ಹನ್ನೊಂದು ಸಾವಿರ ರೂಪಾಯಿಯ ಒಂದು ಪ್ರೋತ್ಸಾಹಧನವನ್ನು ಕೊಡಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನು ಕೂಡ ಇಟ್ಕೊಳ್ಳಲಾಗಿದೆ. ಅಂತಹ ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದ ಸಂಘಟಕರಿಗೆ ಹೆಚ್ಚಿನ ಒಂದು ಬೆಂಬಲವನ್ನು ಸೂಚಿಸಲಿಕ್ಕೆ ನಾವೆಲ್ಲರೂ ರೈತರು ಸಂಘಟನೆ ಆಗ್ತಕ್ಕಂತಹ ಅವಶ್ಯಕತೆ ಅದ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಆ ಸಾಲುಟಗಿ ಗ್ರಾಮದ ನಂದಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನ, ಮೆರಗನ್ನ ತರಬೇಕು ಅಂತಕ್ಕಂಥ ಬಯಕೆ ನಮ್ಮದಾಗಿದೆ. ಅಶೋಕ್ ಆರ್ ಮಸಳಿ, ಪ್ರಾಚಾರ್ಯರು, ಬಿಜ್ಜರಗಿ ಗ್ರಾಮದ B A K P U college.
Nandeesha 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 ದೇವಾ ವೃಷಭಸ್ವರೂಪ ಮಹಾನಂದಿ ದೇವಾ. ನಂದೀಶ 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 ದೇವಾ ವೃಷಭಸ್ವರೂಪ ಮಹಾನಂದಿ ದೇವಾ. ಕೈಲಾಸವಾಸಂ ಸರ್ವವಿಖ್ಯಾತಂ ಮಹಾ.